ಶಾರ್ದೂಲವರ ವಾಹನ ಕಾತ್ಯಾಯನಿ ಶುಭಂ.
ಹರಿ ಓಂ. ನವರಾತ್ರಿದ ಆಜನೇ ದಿನನ್ ಕಾತ್ಯಾಯಿನಿ ದೇವಿನ ದಿನ. ಅರೆನ್ ಉಗ್ರ ಅವತಾರಂದಲಾ ಲೆಪ್ಪುವೆರ್. ಮಹಿಷಾಸುರೆ ದೇವಲೋಕಗ್ ದಾಳಿ ಮಲ್ತದ್ ಋಷಿ ಮುನಿಲೆನ್ ಯಜ್ಞ ಯಜ್ಞ ಯಾಗಲೆನ್ ಹಾಳು ಮಲ್ತಿದಿನ ಸಮಯಲಾ ಅಂದ್. ಕಾತ್ಯಾಯಿನಿ ಪನ್ಪಿನ ಋಷಿ ಆದಿ ಆದಿಶಕ್ತಿನ ತಪಸ್ಸು ಮಲ್ತದ್ ಅರೆನ್ ಮಗಲಾದ್ ಪಡೆಯೋಡು ಪಂದ್ ವರ ಬೇಡುವೆರ್. ಆರ್ನ ತಪಸ್ಸುಗು ಮೆಚ್ಚಿದ್ ಆದಿಶಕ್ತಿ ಅರೆಗ್ ತನ್ನ ಮಗಳಾದ್ ಪುಟ್ಟುನಂಚಿನ ವರ ಕೊರ್ಪೆರ್. ಅಂಚಾದ್ ಅರೆಗ್ ಕಾತ್ಯಾಯಿನಿ ಪನ್ಪಿನ ಪುದರ್ ದೀಪೆರ್. ಸಿಂಹದ ಮಿತ್ತ್ ಕುಲ್ಲುದು ಪತ್ತ್ ಆಯುಧಲೆನ್ ಪತೊಂದು ಉಗ್ರ ರೂಪದ ದೇವಿಯೇ ಕಾತ್ಯಾಯಿನಿ ದೇವಿ. ಅರೆನ್ ನವಗ್ರಹಟ್ ಗುರುಗ್ರಹಟ್ ಅಧಿಪತಿ ಆರ್. ಅರೆನ್ ಪೂಜೆ ಮಲ್ತಿನಕ್ಲೆಗ್ ಸಮೃದ್ಧಿ ಯಶಸ್ಸು ತಿಕ್ಕೊಂಡು. ಜನ್ಮ ಕುಂಡಲಿಡ್ ಗುರುದೋಷ ಇತ್ತಂಡ ಮಾತ ದೂರ ಆಪುಂಡು. ರಾಕ್ಷಸರೆನ್ ಕೆರಿಯರೆಗ್ ಶಿವದೇವೆರ್ ತ್ರಿಶೂಲನ್, ವಿಷ್ಣುದೇವೆರ್ ಸುದರ್ಶನ ಚಕ್ರನ್, ಅಗ್ನಿದೇವೆರ್ ಬಾಣನ್, ವಾಯುದೇವೆರ್ ಬಿಲ್ಲುನು, ಬ್ರಹ್ಮದೇವೆರ್ ನೀರದ ಕಲಶನ್ ಬೊಕ್ಕ ರುದ್ರಾಕ್ಷಿನ್ ಕೊರ್ಪೆರ್. ಸಿಂಹದ ಮಿತ್ತ್ ಕುಲ್ಲೊಂದು ಪತ್ತು ಆಯುಧಲೆನ್ ಪತೊಂದು ಮೂಜಿ ಕಣ್ಣುದ ಅರ್ಧಚಂದ್ರಾಕೃತಿದ ಅಲಂಕಾರಡ್ ಕೆಂಪು ಸೀರೆನ್ ಪಾಡೊಂದು ಅಲಂಕಾರ ಮಲ್ದ್ ಮಲ್ತದ್ ಮೆರಿಪಿನ ದೇವಿಯೇ ಕಾತ್ಯಾಯಿನಿ ದೇವಿ. ಉಂದು ಈತ್ ಆಜನೇ ದಿನತ ಕಾತ್ಯಾಯಿನಿ ದೇವಿನ ವಿಶೇಷತೆ. ಮಾತೆರೆಗ್ಲ ನವರಾತ್ರಿದ ಎಡ್ಡೆಪ್ಪು.